Mug Suresh sir ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ಹೇಳಿ ವಿನಂತಿಸ್ತಾ ಇದ್ದೀವಿ. ಗ್ರಾಮಸ್ಥರ ಪಾತ್ರವನ್ನ, ತುಂಬಾನೇ ಪ್ರಮುಖ ಪಾತ್ರವನ್ನ ನಿಭಾಯಿಸಿದ್ದಾರೆ. ನಿಮಗೂ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ ಸರ್. ಪ್ರೀತಿಯ ಸ್ವಾಗತ ಸರ್. ಸರ್, ಮೊದಲಿಗೆ ನೀವೇ ಮಾತಾಡಬೇಕು, ನಿಮ್ಮ ಪಾತ್ರದ ಬಗ್ಗೆ ಹೇಳಿ ದಯವಿಟ್ಟು.
ನಮಸ್ತೆ ಎಲ್ರಿಗೂ. ಈ ಸಿನಿಮಾದಲ್ಲಿ ನನ್ನ ಪಾತ್ರ ಪರಿಪೂರ್ಣವಾಗಿಲ್ಲ ಅಂತ ಹೇಳೋದಕ್ಕೆ ಬೇಜಾರಾಗ್ತದೆ. ಯಾಕೆ ಅಂತಂದರೆ ಸಮರ್ಪಕವಾಗಿ ಬಂದಿದೆ. ಸುಮಾರು ದಿನ ನನ್ನ ಡೇಟ್ ಕೇಳಿದಾಗ ನಾನೇನು ಅದು ಹಿಂದೆ ಮುಂದೆ ಆದಾಗ ಸುಮಾರು ಸಿನಿಮಾಗಳಲ್ಲಿ ಬ್ಯುಸಿಯಾಗಿದ್ದರಿಂದ ಸರಿಯಾಗಿ ಸಹಕಾರ ಕೊಡೋಕ್ಕಾಗಲಿಲ್ಲ. ಅದೊಂದು ನನಗೆ ಬೇಸರ ಆಗ್ತದೆ, ಮಿಸ್ ಮಾಡ್ಕೊಂಡಲ್ಲ ಅಂತ ಅಂದ್ಬಿಟ್ಟು ಪದೇ ಪದೇ ಹೇಳು, ಒಳ್ಳೊಳ್ಳೆ ದೃಶ್ಯಗಳನ್ನ ನಾವು ನೀವು ಮಿಸ್ ಮಾಡ್ಕೊಂಡ್ರಿ ಅಂತ ಅಂದ್ಬಿಟ್ಟು ಅದು ಹೇಗೆ ಮ್ಯಾನೇಜ್ ಮಾಡಿದ್ರು. ಬಟ್ ಆದರೂ ಭಾಳ ಚೆನ್ನಾಗಿ ಮೂಡಿ ಬಂದಿದೆ ಅಂತ ನನಗೂ ಅನ್ನಿಸ್ತು. ಮಾಡಿದ್ದ ದೃಶ್ಯಗಳಲ್ಲಿ ಒಂದು ಒಳ್ಳೆ ಟೀಮ್ನಲ್ಲಿ, ಒಂದು ಸಾಹಿತ್ಯ ಗಟ್ಟಿ ಇರೋಂಥ ಟೀಮಲ್ಲಿ, ಸಂಗೀತ ಗಟ್ಟಿ ಇರೋಂಥ ಟೀಮಲ್ಲಿ, ಮತ್ತು ನೃತ್ಯಗಳು ಕೂಡ ಭಾಳ ಚೆನ್ನಾಗಿ ಬಂದಿರುವಂಥ ಒಂದು ಟೀಮ್ನಲ್ಲಿ, ಜೊತೆಗೆ ನಮ್ಮೂರಿನ ಕೊಣನೂರಿನ ನನ್ನ ಆತ್ಮೀಯ ಗೆಳೆಯರಾದಂಥ ಫೈಸಲ್ ಅವರ ಒಂದು ಪ್ರಥಮ ನಿರ್ಮಾಣದ ಒಂದು ತಂಡದಲ್ಲಿ ನಾನು ಕೂಡ ಇದ್ದೀನಿ ಅಂತ ನನಗೆ ಹೆಮ್ಮೆ ಆಗುತ್ತೆ. ಸಿನಿಮಾ ಭಾಳ ಚೆನ್ನಾಗಿ ಬಂದಿದೆ ಅಂತ ನಾನು ಕೇಳ್ಪಟ್ಟಿದ್ದೀನಿ. ನಾನೇನು ಡಬ್ಬಿಂಗ್ ಮಾಡಿದ್ದೋ ಅದನ್ನು ಮಾತ್ರ ನಾನು ನೋಡಿದ್ದೀನಿ, ಬಾಕಿ ನೋಡಿಲ್ಲ, ನೋಡೋಕ್ಕಾಗಿಲ್ಲ. ಸೊ ಎಲ್ಲ ಸಿನಿಮಾಗಳ ಬಗ್ಗೆನೂ ಈ ಥರ ಒಂದು ಪ್ರೆಸ್ ಮೀಟಲ್ಲಿ ನಾವು ನಮ್ಮ ಬಗ್ಗೆ ನಾವು ಮಾತಾಡ್ತಿದ್ವಿ. ಆದರೆ ಸಿನಿಮಾ ಬಿಡುಗಡೆಯಾಗಿ ನಂತರ ಬರುವಂಥ ಫಲಿತಾಂಶ ಏನಿದೆ ಅದರಲ್ಲಿ ಪ್ರತಿ ಸಿನಿಮಾ ಗೆಲ್ಲಬೇಕು ಅಂತ ನಮ್ಮ ಆಶಯ ಇರ್ತದೆ. ಪ್ರತಿ ಸಿನಿಮಾ ಗೆದ್ದರೆ ನಮ್ಮ ಕನ್ನಡ ಚಿತ್ರರಂಗ ಅಭಿವೃದ್ಧಿ ಆಗುತ್ತೆ. ಮತ್ತೆಲ್ಲ ನಮ್ಮಂಥ ನೂರಾರು ಸಾವಿರಾರು ಕಲಾವಿದರಿಗೆ, ತಂತ್ರಜ್ಞರಿಗೆ ಕೆಲಸ ಸಿಗುತ್ತೆ. ಜೊತೆಗೆ ಈಗ ಬರ್ತಾ ಬಂತ ಕನ್ನಡ ಚಿತ್ರರಂಗದಲ್ಲಿ ಬಹಳ ಅತ್ಯುತ್ತಮವಾದಂಥ ಚಿತ್ರಗಳನ್ನು ನಾವು ನೋಡ್ತಾ ಇದ್ದೀವಿ. ಆದರೆ ಥಿಯೇಟರ್ನಲ್ಲಿ ಸಾಕಷ್ಟು ದಿನ ಇರಲ್ಲ, ಅದು ಬಹಳ ನೋವಾಗುವಂಥ ಒಂದು ಸಂಗತಿ. OTTನಲ್ಲಿ ಹೋಗ್ಬೋದು, ಬಟ್ ಆದರೆ ಸಾಕಷ್ಟು ಸಿನಿಮಾಗಳು ಗೆಲ್ಲಬೇಕು. ಬರುವಂಥ ಎಲ್ಲ ಹೊಸ ತಂಡಗಳು, ಹೊಸ ನಿರ್ದೇಶಕರು ಮತ್ತು ಪ್ರಥಮವಾಗಿ ವಾಗೀಶ್ ಅವರು ಈ ಸಿನಿಮಾದಲ್ಲಿ ತಮ್ಮ ಸಾಹಿತ್ಯವನ್ನ ನಿರೂಪಿಸಿದ್ದಾರೆ. ಮತ್ತೆಲ್ಲ ಈ ನಾಯಕ ನಟರು ಮತ್ತೆ ಎಲ್ಲ ಕಲಾವಿದರುಗಳು ಈ ಸಿನಿಮಾದ ಮೂಲಕ ಹೊಸ ರೂಪವನ್ನ ತಾಳ್ತಾರೆ. ಬಹಳ ಒಳ್ಳೆಯ ವಿಷಯವನ್ನ, ಸಂದೇಶವನ್ನು ಕೊಡುವಂತ ಈ ಚಿತ್ರ ಮುಂದಿನ ದಿನಗಳಲ್ಲಿ ಮಾದರಿ ಆಗಬೇಕು ಮತ್ತೆ ಇತಿಹಾಸ ನಿರ್ಮಿಸಬೇಕು. ಜೊತೆಗೆ ವಿಶೇಷವಾದಂಥ ಪಾತ್ರದಲ್ಲಿ ನಮ್ಮ ರಂಗಾಯಣ ರಘು ಅವರು, ನನ್ನ ಗೆಳೆಯರು, ಇದರಲ್ಲಿ ಅಭಿನಯಿಸಿದ್ದಾರೆ. ಅದು ಬಹಳ ವಿಭಿನ್ನವಾಗಿದೆ.
ಪ್ರತಿ ಸಿನಿಮಾದಲ್ಲಿ ಏನೇನು ಪಾತ್ರಗಳು ಮಾಡ್ಕೊಂಡು ಬಂದರು, ಅದಕ್ಕಿಂತ ವಿಭಿನ್ನವಾದಂಥ ಪಾತ್ರವನ್ನು ಇದರಲ್ಲಿ ಮಾಡಿದ್ದಾರೆ. ಜೊತೆಗೆ ಈ ಕಥೆನೂ ಕೂಡ ಬಹಳ ವಿಶೇಷವಾದಂಥ ಕಥೆಯನ್ನು ಹೊಂದಿದೆ. ಆ ಭಾಷೆ, ಆ ಸ್ಲ್ಯಾಂಗು, ಪ್ರತಿಯೊಂದು ನನಗೆ ಪ್ರತಿ ಸಾರಿ ನನಗೆ ಡೇಟ್ ಮಿಸ್ ಆದಾಗಲೂ ನನಗೆ ಬಹಳ ನೋವಾಗ್ತಿತ್ತು. ಈ ಒಂದು ದೊಡ್ಡದಾದಂಥ ಟೀಮು ಹೊಸಬರ ಹತ್ರ ಸೇರಿ ಕೆಲಸ ಮಾಡುವಂಥ ಸೌಭಾಗ್ಯ ಸಿಗಲಿಲ್ಲ. ಒಂದೊಂದು ಸರ್ತಿ ರಾತ್ರಿ ಹಗಲು ಮತ್ತೆ ರಾತ್ರಿ 3 ಸಿನಿಮಾದಲ್ಲಿ ಒಟ್ಟೊಟ್ಟಿಗೆ ಕೆಲಸ ಮಾಡಿದ್ದೀನಿ. ಒಂದಿನ ನನ್ನ ಕೈಲಿ ಆಗಲ್ಲ ಡ್ರೈವ್ ಮಾಡೋದಕ್ಕೆ ಅಂದಾಗ ಸ್ನೇಹಿತರೆ ಬಂದು ನಾನಿದ್ದೀನಿ ಬನ್ನಿ, ನೀವು ಸ್ವಲ್ಪ ಹೊತ್ತು ನಿದ್ದೆ ಮಾಡಿ ಅಂತ ಅಂದ್ಬಿಟ್ಟು ಸ್ನೇಹಿತರು ಕೂಡ ಕೂತ್ಕೊಂಡು ಒಟ್ಟಿಗೆ ಕಾರ್ನಲ್ಲಿ ಟ್ರಾವೆಲ್ ಮಾಡಿದ್ವಿ. ಸಾಕಷ್ಟು ಅವ್ರ ಜೊತೆ ಸಾಕಷ್ಟು ಜನ ಕೂಡ ಬಹಳ ಗಟ್ಟಿಯಾಗಿ ಕೆಲಸ ಮಾಡಿದ್ದಾರೆ ಈ ಚಿತ್ರ ಗೆಲ್ಲಬೇಕು ಅಂತ. ನಮ್ಮ ನಿಮ್ಮೆಲ್ಲರ ಆಶಯ ಏನಂತಂದ್ರೆ ಈ ಚಿತ್ರ ಗೆಲ್ಲಬೇಕು. ಒಳ್ಳೇದಾಗ್ಲಿ, ಶುಭವಾಗ್ಲಿ.
Thank you, thank you so much sir. ಇದೀಗ ನಮ್ಮ